ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ನೀನು ಮಾಡಿರುವ ಕಾರ್ಯ, ನೀನು ಗೈದಿರುವ ಈ ಸಮಾಜ ಕ್ರಾಂತಿಯ ಕಾರ್ಯ ಎಂಥದ್ದು ಅಂತಂದ್ರೆ, ಅಂಥದ್ದನ್ನ ನೋಡೋದಕ್ಕ ನಿನ್ನ ಆಧ್ಯಾತ್ಮದ ನೆರಳಿನ ಅಡಿಯಲ್ಲಿ, ಅರಿವಿನ ಅನುಭವದ ಅಂಗಳದಲ್ಲಿ ಬೆಳಗಿ ತೊಳಗಿ ಬಂದಿರುವಂತಹ ಸಾಧಕ ನಾನು ಅಂತ ತಿಳ್ಕೊಂಡು ಕವಿ ಅಪರೂಪವಾಗಿರುವಂತಹ ಮಹಾಗುರುವಿನ ಕುರಿತು ತನ್ನ ಭಕ್ತಿ ಶ್ರದ್ಧೆಯ ಮಾತುಗಳನ್ನ ಪದ್ಯದ ಮೂಲಕ ಹೇಳ್ತಾರೆ. ಹಾನಗಲ್ ಕುಮಾರ ಮಹಾಶಿವಯೋಗಿಗಳ ಒಂದು ಬದುಕು ಅಂತಂದ್ರೆ ತಾವೆಲ್ಲ ಗಮನಿಸಬೇಕು. 12ನೇ ಶತಮಾನದಲ್ಲಿ ಕಲ್ಯಾಣದ ಶರಣರು ಏನು ವಚನ ಸಾಹಿತ್ಯವನ್ನ ಬರೆದಿಟ್ರಲ್ಲ, ಆಗಿನ ಕಾಲದೊಳಗ ಪುಸ್ತಕಗಳು, ಪೆನ್ನುಗಳು, ಇಷ್ಟೊಂದು ವೈಜ್ಞಾನಿಕ ತಂತ್ರಜ್ಞಾನ ವಿಜ್ಞಾನ ಬೆಳೆದಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ತಾಳೆಗೆರೆಯೊಳಗ ಬರೆದಿರುವಂತಹ ವಚನ ಸಾಹಿತ್ಯವನ್ನ 20ನೇ ಶತಮಾನದಲ್ಲಿ ಬಹಳ ಸ್ಪಷ್ಟವಾಗಿ ನೆನಪಿಸಿಕೊಳ್ಬೇಕು. ಹಳೆಗನ್ನಡದಲ್ಲಿ ಬರೆದಿರುವ ವಚನ ಸಾಹಿತ್ಯವನ್ನ, ಹಳೆಗನ್ನಡದಲ್ಲಿ ರಚಿಸಿರುವಂತಹ ವಚನ ಕ್ರಾಂತಿಯನ್ನ 20ನೇ ಶತಮಾನದಲ್ಲಿ ಹತ್ತು ಹಲವು ಜನ ಸಂಶೋಧಕರನ್ನ ಕರೆದುಕೊಂಡು ಫಕೀರಪ್ಪ ಗುರುಪಾದಪ್ಪ ಹಳಕಟ್ಟಿ ಎನ್ನುವಂತ ಒಬ್ಬ ಶ್ರೇಷ್ಠ ವಕೀಲರನ್ನ ಸಂಘಟನೆ ಮಾಡಿ ಮೊಟ್ಟ ಮೊದಲ ಬಾರಿಗೆ, ನೆನಪಿಸ್ಕೊಳ್ಬೇಕು ಈ ಸಮಾಜ, ಯಾರು ಏನೇನೋ ಹೇಳ್ತಾರೆ, ಇತಿಹಾಸ ತಿರುಚಿ ಬರೆಯುವಂತವ್ರು ಬಹಳ ನಮ್ಮಲ್ಲಿ, ಇತಿಹಾಸವನ್ನ ಅಲ್ಲಗಳೆಯುವಂತವ್ರು ಬಹಳ. ಯಾರು ಏನೇ ಹೇಳಿದ್ರು ಸಹಿತ ಅದನ್ನು ಒಪ್ಕೊಳ್ಳುವಂತ ಜನನೂ ನಮ್ಮಲ್ಲಿ ಅದಾರ. ಇವತ್ತು ನಾ ಹೇಳಿದ್ರೆ ಅದಕ್ಕೂ ಗೋನ್ ಹಾಕ್ತೀರಿ, ಇನ್ನೊಬ್ರು ನಾಳೆ ಬಂದಿದ್ರೆ ಅಲ್ಲ ಅಂತಂದ್ರೆ ಅದಕ್ಕೂ ಗೋನ್ ಹಾಕುವಂತವ್ರು ಅದಾರ. ಆದ್ರ ಅಧ್ಯಯನದ ಕೊರತೆಯ ಪರಿಣಾಮ ನಮ್ಮ ಸಮಾಜದಲ್ಲಿ ಏನಾಗಿದೆ ಅಂತಂದ್ರೆ, ಯಾರು ನಿಸ್ವಾರ್ಥದಿಂದ ಈ ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸಿದಾರೋ ಅಂಥವರನ್ನ ಸಮಾಜ ಮರೆಯುವಂತಹ ಕಾರ್ಯ ಮಾಡ್ತಾ ಇದೆ. ಅದೇ ಈ ಸಮಾಜದ ಒಂದು ದುರ್ದೈವ. ಮೊಟ್ಟ ಮೊದಲ ಬಾರಿಗೆ 12ನೇ ಶತಮಾನದ ಕಲ್ಯಾಣದ ಶರಣರ ವಚನ ಸಾಹಿತ್ಯವನ್ನ, ಆ ವಚನ ಸಾಹಿತ್ಯಕ್ಕೆ ರಾಗ ಸಂಯೋಜನೆಯನ್ನ, ವಚನ ಸಾಹಿತ್ಯವನ್ನ ಹಾಡಿನ ಮೂಲಕ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದೊಳಗ ಮಾಡಿರುವಂತ ಅಪರೂಪದ ವ್ಯಕ್ತಿಗಳು ಯಾರು ಅಂದ್ರೆ ಅದು ಹಾನಗಲ್ ಕುಮಾರ ಮಹಾಶಿವಯೋಗಿಗಳು ಅನ್ನುವಂತಹದ್ದನ್ನ ಈ ಸಮಾಜ ನೆನಪಿಸ್ಕೊಳ್ಬೇಕು. ಬಳ್ಳಾರಿಯೊಳಗ ಮೊಟ್ಟ ಮೊದಲ ವಚನ ಸಂಗೀತವನ್ನ ಮಾಡಿದಂತವರು ಹಾನಗಲ್ ಕುಮಾರ ಮಹಾಸ್ವಾಮಿಗಳು. 20ನೇ ಶತಮಾನದಲ್ಲಿ ವಚನ ಸಾಹಿತ್ಯವನ್ನ, ಕೇವಲ ತಾಳೆಗರಿಯೊಳಗಿರುವ ವಚನ ಸಾಹಿತ್ಯವನ್ನ, ಹಳೆಗನ್ನಡದಲ್ಲಿರುವ ವಚನ ಸಾಹಿತ್ಯವನ್ನ ಹೊಸಗನ್ನಡದಲ್ಲಿ ಅದನ್ನ ಭಾಷಾಂತರ ಮಾಡಿ ಅದಕ್ಕೆ ಹೊಸ ಶಕ್ತಿಯನ್ನು ತುಂಬಿ 20ನೇ ಶತಮಾನದಲ್ಲಿ ಎಲ್ಲ ಜನರಿಗೆ, ಹಳ್ಳಿಗರ ಜನರಿಗೆ, ಮನೆ ಮನಸ್ಸುಗಳಿಗೆ ಮುಟ್ಟಬೇಕು. 12ನೇ ಶತಮಾನದ ಶರಣರ ವಿಚಾರ ಕ್ರಾಂತಿಗಳು ಎಲ್ಲರ ಬದುಕಿನಲ್ಲಿ.